ಎಲ್ರಿಗೂ ನಮಸ್ಕಾರ. 50%ರಷ್ಟು ವೃದ್ಧರಿಗೆ ಆರ್ಥಿಕ ಭದ್ರತೆ ಇಲ್ಲ. ಪ್ರಾಯಕ್ಕೆ ಬರುವ ಮೊದಲಿಗೂ ತಮ್ಮನ್ನು ಸಾಕಿ ಸಲುವ ತಂದೆ ತಾಯಿಯಿಂದ ಅವರ ಇಳಿ ವಯಸ್ಸಿನಲ್ಲಿಯೂ ಮನೆಗೆಲಸ ಮಾಡುವಂತಹ ಪುತ್ರ ಸೊಸೆಯರು ಶೋಷಣೆ ಮಾಡುತ್ತಿದ್ದಾರೆ. ಜೊತೆಗೆ ಭಾರತದಲ್ಲಿ 60%ರಷ್ಟು ವೃದ್ಧ ತಂದೆ ತಾಯಿಯವರಿಗೆ ಯಾವುದೇ ಆರ್ಥಿಕ ಆದಾಯವಿಲ್ಲ ಎಂದು ಎಜ್ ಇಂಡಿಯಾ ಸಂಸ್ಥೆ ಅಧ್ಯಯನ ವರದಿಯಾಗಿದೆ. ಭಾರತದಲ್ಲಿ ವಯಸ್ಕ ಪ್ರಾಯದವರಿಗಿರುವ ಸವಾಲುಗಳು ಮತ್ತು ಮುನ್ನೆಚ್ಚರಿಕಾ ಕ್ರಮಗಳು ಎಂಬ ಸಮೀಕ್ಷೆ ಎಜ್ ಇಂಡಿಯಾ ಎಂಬ ಸಂಘಟನೆ ಪ್ರಕಟಿಸಿದ್ದು, ಅದರಲ್ಲಿ 30%ರಷ್ಟು ಮಹಿಳಾ ವೃದ್ಧರು ಮತ್ತು 20%ರಷ್ಟು ಪುರುಷರು ವೃದ್ಧರು ಶೂನ್ಯ ಆದಾಯ ಹೊಂದಿದ್ದಾರೆ. 40%ರಷ್ಟು ಅನಕ್ಷರಸ್ಥರು, 29%ರಷ್ಟು ಸಾಕ್ಷರತಾ ವೃದ್ಧ ಪೋಷಕರು ಯಾವುದೇ ಆದಾಯ ಹೊಂದಿಲ್ಲ ಎಂದು ವರದಿ ಹೇಳಿದೆ. 61%ರಷ್ಟು ವೃದ್ಧರು ಮೊಮ್ಮಕ್ಕಳನ್ನು ಆರೈಕೆ ಮಾಡುವುದೇ ತಮ್ಮ ಕೆಲಸ ಎಂದಿದ್ದಾರೆ. 35%ರಷ್ಟು ವೃದ್ಧರು ಅಡಿಗೆಗೆ ಮನೆಗೆ ಸಾಮಾನು ತರುವ ಕೆಲಸ ತಮ್ಮದು ಎಂದು ಹೇಳಿಕೊಂಡಿದ್ದಾರೆ. ಜೊತೆಗೆ 40%ರಷ್ಟು ವೃದ್ಧರು ಪುತ್ರರಿಂದ ಮತ್ತು 28%ರಷ್ಟು ವೃದ್ಧರು ಸೊಸೆಯಂದಿರು ತಮ್ಮನ್ನು ಶೋಷಣೆ ಮಾಡುತ್ತಿದ್ದಾರೆ ಎಂದು ತಿಳಿಸಿದ್ದಾರೆ. 60%ರಷ್ಟು ಹಿರಿಯ ನಾಗರಿಕರಿಗೆ ಆರ್ಥಿಕ ಭದ್ರತೆ ಇದ್ದರೆ 24% ಮಂದಿಯ ಬಳಿ ಮಾತ್ರ ಆರೋಗ್ಯ ವಿಮೆ ಇದೆ. ಹಾಗೆಯೇ ಶೋಷಣೆಗೊಳಗಾಗುತ್ತಿರುವ ಪೋಷಕರ ಪೈಕಿ 94% ಮಂದಿ ಒಂದಿಲ್ಲೊಂದು ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿರುವುದು ಸಮೀಕ್ಷೆಯಾಗಿದೆ. ಅದೇ ರೀತಿ ಇನ್ನೊಂದು ವಾರ್ತೆಗಳು ನೋಡುವ ಏನಂತ. ನಿಮಗೆ ವಿಡಿಯೋ ಇಷ್ಟ ಆದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ನಮಸ್ಕಾರ. ಶ್ರೇಷ್ಠ ಉದ್ಯಮಿಗಳು, ಪ್ರಸಿದ್ಧ ಬ್ಯಾಂಕರ್ ಹಾಗೆಯೇ ಉದ್ಯಮಶೀಲ ಹೋಟೆಲ್ ಉದ್ಯಮಿಗಳ ಅವಿತುಕೊಂಡಿರುವ ಕರ್ನಾಟಕದ ಕರಾವಳಿ ನಗರದ ಮಂಗಳೂರು ಕೊಡುಗೆ ಶ್ರೀ ಜಯರಾಮ್ ಬನ್ನನ್ ಇವರ ಕಠಿಣ ಪರಿಶ್ರಮದ ಫಲವಾಗಿ ದೆಹಲಿಯಲ್ಲಿ ಪ್ರಾರಂಭಗೊಂಡ ಸಾಗರ್ ರತ್ನ ಹೆಸರಿನ ರೆಸ್ಟೋರೆಂಟ್ ಅದ್ಭುತ ಹಾಗೂ ಅಸಾಧಾರಣ ಆತಿಥ್ಯಕ್ಕೆ ಹೆಸರುವಾಯಿತು. ಸಾಗರ್ ರತ್ನ ಹೋಟೆಲ್ಸ್ ಪ್ರೈವೇಟ್ ಲಿಮಿಟೆಡ್ 2011ರಲ್ಲಿ ocean pearl hotel private limited ಎಂದು ಹೆಸರು ಬದಲಾಯಿಸಿಕೊಂಡಿತು. ಇದು ಹಾಸ್ಪಿಟಾಲಿಟಿ ಉದ್ಯಮದ ದಿಗ್ಗಜರಾಗಿ ಪ್ರಸಿದ್ಧಿ ಪಡೆದ ಶ್ರೀ ಜಯರಾಮ್ ಬನಾನ್ ಅವರ ಸೇರಿಸುವ ಪ್ರತಿಷ್ಠೆ ಜಿಬಿಎಸ್ ಗ್ರೂಪ್ಗೆ ಸೇರಿದೆ. ಗ್ರೂಪ್ ಸಾಗರ್ ರತ್ನ ಬ್ರ್ಯಾಂಡ್ ಸಸ್ಯಾಹಾರಿ ರೆಸ್ಟೋರೆಂಟ್ ಸರಪಳಿಯ ಮೂಲಕ 150ಕ್ಕೂ ಹೆಚ್ಚು ಶಾಖೆಗಳನ್ನು ಹೆಚ್ಚಾಗಿ ದೇಶದ ಉತ್ತರ ರಾಜ್ಯಗಳಂತ ಹೊಂದಿದ್ದು, ದೆಹಲಿಯ ಎನ್ಸಿಆರ್ ಪ್ರದೇಶದ ಸಹಿತ ಕರ್ನಾಟಕ ರಾಜ್ಯದ ಅಸ್ತಿತ್ವವನ್ನು ಹೊಂದಿದ್ದರಿಂದ ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಪಡೆದಿದೆ ಮತ್ತು ಅತಿ ದೊಡ್ಡ ಹೋಟೆಲ್ಗಳ ಸರಪಳಿ ಎಂದು ಪರಿಗಣಿಸಲಾಗುತ್ತದೆ. Ocean pearls hotel private limited ಸಂಸ್ಥೆ ಈಗಲೇ ಕರ್ನಾಟಕದ ರಾಜ್ಯದಲ್ಲಿ ಐದು ಶಾಖೆಗಳನ್ನು ಹೊಂದಿದ್ದು, ಅವುಗಳೆಂದರೆ the Ocean Pearls Mangaluru, the Ocean Pearls Udupi, the Ocean Pearls Inn Mangaluru, the Ocean restaurant ಮತ್ತು ಹುಬ್ಬಳ್ಳಿ, the Ocean Pearl Ujire. Mangaluru Ocean Pearl hotel ಐಷಾರಾಮಿ ಆಧುನಿಕತೆಯೊಂದಿಗೆ ಆರಾಮಾಗಿ ಮಂಗಳೂರನ್ನು ಹಿಂದೆಂದಿಗಿಂತಲೂ ಹೆಚ್ಚು ಆನಂದಿಸುವ ಭರವಸೆ ನೀಡುವ ಜೊತೆಗೆ ಉತ್ಕರ್ಷ ಮತ್ತು ಅತ್ಯುತ್ತಮ ಸೇವೆಯನ್ನು ನೀಡುತ್ತಿದೆ. ಇದು ಮೂರು ಮಹಡಿಗಳ ಐಷಾರಾಮಿ ಹೋಟೆಲ್ ಆಗಿದ್ದು, 34 ಕೊಠಡಿ ಹೊಂದಿದೆ. ಇದರಲ್ಲಿ 34 ರೂಮ್ಗಳಿದ್ದು, 31 ಎಕ್ಸ್ಕ್ಲೂಸಿವ್ ಸೂಟ್ ರೂಮ್ಗಳಿವೆ. ನಿಮಗೆ ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.